ನಮಸ್ಕಾರ. ಭೂಮಿ ಸದಾ ತಿರುಗ್ತಾ ಇರುತ್ತೆ. ಹಾಗೆಯೇ ಭೂಮಿ ಹುಟ್ಟಿದ್ದು ಹೇಗೆ? ನೆಬುಲ ಅಂತಕ್ಕಂಥ ಒಂದು ಪ್ರಕೃತಿ ಅದೆಲ್ಲ ಒಡೆದು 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 ಕೊನೆಗೆ ಒಂದು ಸಣ್ಣ ಭೂಮಿ, ಸಣ್ಣ ಭೂಮಿಯಾಗಿದೆ. ಆ ಭೂಮಿಯಲ್ಲಿ ಸಜೀವಿಗಳು ಕಾಣಿಸ್ಕೊಳ್ತವೆ. ಪ್ರಥಮವಾಗಿ ಕಾಣಿಸ್ಕೊಂಡಿದ್ದು ಏಕಕೋಶ ಜೀವಿಗಳು. ಆಗಲೇ ಅದಾದ್ಮೇಲೆ ಸಂತಾನೋತ್ಪತ್ತಿ ಹುಟ್ಟುತ್ತಾ ಹೋಗುತ್ತೆ. ಈಗ ನನ್ನ ಪ್ರಶ್ನೆ, ಹುಂಜ ಮೊದ್ಲ ಅಥವಾ ಕೋಳಿ ಮೊದ್ಲ ಅಥವಾ ಮೊಟ್ಟೆ ಮೊದ್ಲ? ಕೆಲವರು ಹೇಳ್ತಾರೆ ಮೊಟ್ಟೆ ಮೊದಲು ಅಂದ್ರೆ ಮೊಟ್ಟೆ ಹುಟ್ಟಿಸಿದ್ಯಾರು, ಇಲ್ಲ ಕೋಳಿ ಮೊದಲು ಅಂದ್ರೆ ಮೊಟ್ಟೆ ಇಲ್ದಲೆ ಹೇಗೆ ಬಂತು? ಇದಕ್ಕೆ ಉತ್ತರ ಕೊಡಕ್ಕೆ ತುಂಬಾ ಕಷ್ಟ ಆದ್ರೂ ವಿಜ್ಞಾನದಲ್ಲಿ ಸರಳವಾಗಿದೆ. ಈಗ ಅದೇ ಸಂತಾನೋತ್ಪತ್ತಿಗೆ ಈ ಕ್ಷಣಕ್ಕೆ ನಾವು ಬಂದ್ರೆ, ಸೆಕ್ಸ್ ಅಂದ್ರೆ ಸಾಕು. ನಲವತ್ತು ವರ್ಷಗಳ ಹಿಂದೆ ಬಹಳ ಮಡಿವಂತಿಕೆ, ಅದ್ರ ಬಗ್ಗೆ ಮಾತೇ ಆಡಂಗಿಲ್ಲ. ನಾನೇ ಚಿಕ್ಕವನಾಗಿದ್ದಾಗ ನಮ್ಮೂರಲ್ಲಿ ಕೆಂಪಣ್ಣ ಅಂತ ಇದ್ರು. ಅವರು ನಾಲ್ಕು ಮಕ್ಕಳಾಗಿದ್ರು, ಹೆಂಡತಿ ಗಂಡನ ಜೊತೆ ಮಾತಾಡಿರ್ಲಿಲ್ಲ. ಆದ್ರೆ ರಾತ್ರಿ ಹೊತ್ನಾಗ ದೇಹ ಮಾತಾಡ್ತಿತ್ತು. ಅಷ್ಟು ನಾಚಿಕೆ ಇತ್ತು. ಆ ನಾಚಿಕೆ ಒಳಗಡೆ ಒಳಗಡೆ ನಾಚಿಕೆ ಮಾಡ್ಕೊಂಡು ಮಾಡ್ಕೊಂಡು ಅದೇನೋ ಒಂದು ಗೌಪ್ಯ, ಅದ್ರ ಬಗ್ಗೆ ಮಾತೇ ಆಡಂಗಿಲ್ಲ, ಅದ್ರ ಬಗ್ಗೆ ಅವೇರ್ನೆಸ್ ಮೂಡ್ಸಂಗಿಲ್ಲ ಅಂತ ಹೋಗ್ತಾ ಹೋಗ್ತಾ ಇದ್ದಂಗೆ ಅಫೆನ್ಸ್ಗಳು ಜಾಸ್ತಿ ಆಯ್ತು, ಅತ್ಯಾಚಾರಗಳು ನಡೀತಾ ಹೋಯ್ತು. ನಾವೆಷ್ಟು ನಿಗೂಢತೆ ಮಾಡ್ತೀವಿ ಅಷ್ಟು ಕೂಡ ಅಪರಾಧ, ಸೆಕ್ಸ್ ಅಪರಾಧಗಳು ಜಾಸ್ತಿ ಆಯ್ತು. ಅದಕ್ಕೆ ಕಾರಣ ಯಾರು? ಮೆಡಿಕಲ್ ಆಸ್ಪೆಕ್ಟಸ್ ಅಲ್ಲಿ ಏನ್ ಹೇಳುತ್ತೆ? ಈಗಿನ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ, ಹದಿ ಹರೆಯದ ಮಕ್ಕಳಿಗೆ ಲೈಂಗಿಕ ಶಿಕ್ಷಣದ ಬಗ್ಗೆ ಇಡಬೇಕ ಪಾಠನ ಬೇಡವಾ? ಇಟ್ರೇನು, ಇಡದಲೇ ಇದ್ರೇನು? ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಕೈನಲ್ಲಿ ಸಾಮಾಜಿಕ ಜಾಲತಾಣ, ಮೊಬೈಲ್ಗಳಿದೆ. ಯಾರು ಇಡ್ಲಿ ಬಿಡ್ಲಿ ಏನ್ ಬೇಕಾದ್ರೂ ಓಪನ್ ಅಪ್ ಆಗತ್ತೆ. ಆದ್ರೆ ಸರಿಯಾದ ರೀತಿಯಲ್ಲಿ ಆ ಯುವ ಮನಸ್ಸುಗಳು ಅರ್ಥೈಸ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಅಗೈನ್ ಅಪರಾಧದ ಸ್ಥಾನದಲ್ಲಿ ನಾವಿರ್ತೇವೆ. ಅದು ಹೇಗೆ, ಅದು ಹೆಂಗೆ ಬದಲಾಗೋದು? ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಲೈಂಗಿಕ ಶಿಕ್ಷಣ ಅಂದ್ರೆ ಸಾಕು, ಲೈಂಗಿಕತೆ ಅಂದ್ರೇನು? ನಾವಿನ್ನು ಮೌಢ್ಯ, ಕಂದಾಚಾರ ಒಂದು ಗೆರೆ ಹೇಳ್ಕೊಂಡ್ಬಿಟ್ಟಿದೀವಿ.
ಹಾಗಾದ್ರೆ ಮಕ್ಕಳಿಗೆ ಲೈಂಗಿಕ ಶಿಕ್ಷಣದ ಬಗ್ಗೆ ಶಿಕ್ಷಣ ಕೊಡೋದು ಬೇಡ?
ಲೈಂಗಿಕ ಶಿಕ್ಷಣ ಅಂತಂದ್ರೆ ನಾನು ಹೇಳ್ತಾ ಇರೋದು ಒಂದು ಹುಡುಗ ಮತ್ತು ಹುಡುಗಿ. ಆ ಥರ ಹುಡುಗ ಅನ್ನೋದನ್ನ ಅವನನ್ನ ಬೆಳೆಸೋ ರೀತಿ, ಆ ಥರ ನೀನ್ ಹುಡುಗ ಈ ತರ ಇರ್ಬೇಕು ಅನ್ನೋದು ಪ್ರಕೃತಿ ಸ್ವಲ್ಪ ವ್ಯತ್ಯಾಸವನ್ನ ಹುಡುಗಂಗೆ ಮತ್ತೆ ಹುಡುಗಿಗೆ ಮಾಡಿದೆ. ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ಹೆಣ್ಮಕ್ಳಿಗೆ ಇರುವಂತಹ ಮಾಂಸಖಂಡಗಳಿಗೂ ಗಂಡ್ಮಕ್ಳಿಗೆ ಇರುವಂತಹ ಮಾಂಸಖಂಡ ವ್ಯತ್ಯಾಸ ಇದೆ. ಹಾಗೆ ಬೋ ಅದೇ ಮೂಳೆಯ ವ್ಯತ್ಯಾಸಗಳು ಬರುತ್ತೆ, ಅವರ ಹಾರ್ಮೋನ್ಸ್ ವ್ಯತ್ಯಾಸ ಬರುತ್ತೆ, ಮತ್ತೆ ಬೆಳವಣಿಗೆ ಹಂತಗಳ ವ್ಯತ್ಯಾಸ ಆಗುತ್ತೆ. ಹೆಣ್ಮಕ್ಳು ಸ್ವಲ್ಪ ಎರಡರಿಂದ ಮೂರು ವರ್ಷ ಬೇಗ ಅವರು ಋತುಮತಿಗಳಾಗೋದು ಅಥವಾ ವಯಸ್ಸಿಗೆ ಬರೋದಾದ್ರೆ ಗಂಡ್ಮಕ್ಳು ಸ್ವಲ್ಪ ನಿಧಾನವಾಗಿ ಬರ್ತಾರೆ. ಆದ್ರೆ ಈಗ ಏನಾಗಿದೆ ಪ್ರಶ್ನೆ ಅಂತಂದ್ರೆ, ಲೈಂಗಿಕತೆ ಅಂದ ತಕ್ಷಣ ಸೆಕ್ಸ್ ಅಂತಾರೆ. ಸೆಕ್ಸ್ ಸಂಬಂಧಕ್ಕೂ ಲೈಂಗಿಕತೆಗೂ ತುಂಬಾ ದೂರ ಇದೆ ಸರ್. ಸೊ ನಮ್ಮ ಬಿಹೇವಿಯರ್
ನನಗಿದು ಅರ್ಥ ಆಗ್ಲಿಲ್ಲ ಮೇಡಮ್. ನಾವು ಲೈಂಗಿಕತೆ ಅಂದ್ರೆ ಹುಡುಗ ಹುಡುಗಿ ಸೇರ್ಕೋಬೇಕು, ಲವ್ ಮಾಡ್ಬೇಕು, ದೈಹಿಕ ಸಂಬಂಧ ಇಟ್ಕೋಬೇಕು, ಅಷ್ಟೇ ನಮ್ದು. ನೀವೇನು ಬೇರೆ ಹೇಳ್ತಾ ಇದ್ದೀರಿ, ಒಂಚೂರು ನಮ್ಗೆ ಅರ್ಥೈಸಿ.
ಇಡೀ ಜೀವಮಾನ ಒಂದು ನೂರು ವರ್ಷ ಬೇಡ, ಅರವತ್ತು ವರ್ಷ ಬದುಕ್ತಾನೆ ಮನುಷ್ಯ ಅಂತಂದ್ರೆ ಅವನು ನಿಜವಾಗ್ಲೂ ಸೆಕ್ಸ್ ಅಲ್ಲಿ ಇರುವಂತದ್ದು ಮೂರಿಂದ ನಾಲ್ಕು ಪರ್ಸೆಂಟ್ ಟೈಮು ಮಾತ್ರ.
ಎಸ್,
ಸೊ ಉಳಿದ ತೊಂಬತ್ಮೂರು ಪರ್ಸೆಂಟ್ ಅವ್ರು ಏನ್ ಮಾಡ್ತಾರೆ?
ಹ್ಮ್
ಅಷ್ಟು ಟೈಮ್ ಅವ್ರು ಹೇಗಿರ್ತಾರೆ, ಯಾವ ತರ ಇರ್ತಾರೆ, ಹೇಗೆ ಅವ್ರು ಎಕ್ಸ್ಪ್ರೆಸ್ ಮಾಡ್ಕೋತಾರೆ, ಹೇಗೆ ಅವರು ಸಮಾಜದಲ್ಲಿ ಬಿಂಬಿಸ್ಕೊಳ್ತಾರೆ, ಅವ್ರ ವ್ಯಕ್ತಿತ್ವ ಹೇಗೆ ರೂಪಿಸ್ಕೋತಾರೆ, ಇವುಗಳನ್ನೆಲ್ಲ ನಾವು ಮಾನಿಟರ್ ಮಾಡ್ಕೊತಾ ಇದ್ರೆ ಆ ಅದು ಅನುಕೂಲ ಆಗ್ಬೇಕಾಗಿರೋದು. ಯಾಕೆಂದ್ರೆ ಮೂರ್ ನಿಮಿಷದ ಕೆಲಸಕ್ಕೆ ತೊಂಬತ್ತೇಳು ನಿಮಿಷದ ಆ ಜೀವನ ಹಾಳಾಗ್ಬಾರ್ದು ಹಾಳಾಗ್ಬಾರ್ದು ಸೊ ಹಾಗಾಗಿ ನಾವು ಹೇಳ್ತಾ ಇರೋದು, ಸೆಕ್ಸ್ ಆಕ್ಚುಲಿ ಇಂಡಲ್ಜ್ ಆಗ್ಬೇಕಾದಾಗ ನೀವು ನಿಮ್ಮ ಮೆಚುರಿಟಿ ಇರಬೇಕು, ನಿಮ್ಗೊಂದು ವ್ಯಕ್ತಿತ್ವ ರೂಪುಗೊಂಡಿರ್ಬೇಕು.
ಜೀವನವನ್ನು ಹಾಳು ಮಾಡ್ತಾ ಇದ್ದೀವಿ. ಹ್ಮ್
ಅದು ಸೆಕ್ಸ್ ಅನ್ನೋದು ಯಾವಾಗಲೂ ಎರಡು ವ್ಯಕ್ತಿಗಳಂತ ಸೇರಿರೋದ್ರಿಂದ, ವ್ಯಕ್ತಿಗಳಲ್ಲದೆ ಅವ್ರ ಹಿಂದೆ ಕುಟುಂಬಗಳಿದೆ, ಸಮಾಜ ವ್ಯವಸ್ಥೆ ಇದೆ. ಹಾಗಾಗಿ ಒಂದು ಸಾಮಾಜಿಕವಾಗಿ ಒಂದು ಸುಭದ್ರತೆಯ ನೆಲೆಗಟ್ಟಿನಲ್ಲಿ ಅವರು ಸೇರಿದಾಗ ಅದು ಕಾಂಗ್ಲಮರೇಷನ್ ಆಫ್ ಪರ್ಸನಾಲಿಟೀಸ್ ಅಥವಾ ಸಂಭ್ರಮೋತ್ಸವ ಎರಡು ಪರ್ಸನ್ಸ್ಗಾಗ್ಬೇಕು. ಅದನ್ನ ಅತ್ಯಪೂರ್ಣವಾಗಿ ಸಂಪೂರ್ಣವಾಗಿ ಅನುಭವಿಸುವಂತ ಆ ಕಾಲಘಟ್ಟದಲ್ಲಿ ಅವ್ರಿರ್ಬೇಕು. ನನಗೆ ದೇಹ ಬೆಳೆದಿದೆ, ಲೈಂಗಿಕ ಆಸೆ ಬಂದಿದೆ ಅಂತ ಅಂದ ತಕ್ಷಣ ಸೇರ್ಬಿಟ್ರೆ ನಮಗೂ ಪ್ರಾಣಿಗಳಿಗೂ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ.
ಎಸ್,
ಇಲ್ಲಿ ದೇವ್ರು ಏನಂದ್ರೆ ಪ್ರಕೃತಿ ಏನ್ ಕೊಟ್ಟಿದೆ, ಎಲ್ಲ ಪ್ರಾಣಿಗಳಿಗೂ ಒಂದು ಬೆದೆ ಕಾಲ ಕೊಟ್ಟಿದೆ. ವರ್ಷದಲ್ಲಿ ಪ್ರತಿ ವರ್ಷದಲ್ಲೂ ಇಂಥ ಕಾಲ ನಾಯಿಗಳು ಸೇರ್ತವೆ, ಇನ್ ಸ್ವಲ್ಪ ದಿವಸ ಕಾಲ ಹಸುಗಳು ಸೇರ್ತವೆ.
ಹಾ ಹಾ
ಯಾಕಂದ್ರೆ ಸಂತಾನೋತ್ಪತ್ತಿ ಮಾತ್ರ ಅವರ ಉದ್ದೇಶ. ಯಾವುದೇ ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಅಂದ ತಕ್ಷಣ ಗಂಡ ಆಗಿರುವಂತ ಗಂಡು ಪ್ರಾಣಿ ಏನಿದೆ ಅದು ವೀರ್ಯವನ್ನ ದಾನ ಮಾಡಿದ್ಮೇಲೆ ಅಲ್ಲಿಗೆ ಅವನ ಒಂದು ಸಂತಾನೋತ್ಪತ್ತಿಯ ಕೆಲಸ ಮುಗೀತು, ಅದು ವೀರ್ಯದಾನ ಮತ್ತೆ ಮುಂದೆ ಹೋಗೋ ಅಷ್ಟೇ. ಆದ್ರೆ ಮನುಷ್ಯರಲ್ಲಿ ಹಾಗಾಗಲ್ಲ. ಯಾಕೆಂದ್ರೆ ಪ್ರಾಣಿಗಳು ಹುಟ್ಟಿದ ತಕ್ಷಣ ಅವು ಕಾಲ್ ಮೇಲೆ ನಿಂತ್ಕೋತವೆ, ಹುಟ್ಟಿದ ತಕ್ಷಣ ಅವು ಆಲ್ಮೋಸ್ಟ್ ಸೆಲ್ಫ್ ಸಫಿಶಿಯಂಟ್ ಇರ್ತವೆ. ಮನುಷ್ಯನಿಗೆ ಕಡಿಮೆ ಅಂದ್ರೆ ಇಪ್ಪತ್ತು ವರ್ಷ ಅವನ್ನ ನಾವು ನೋಡ್ಕೋಬೇಕು. ಆ ಜವಾಬ್ದಾರಿ ಒಬ್ಬರ ಕೈಲಿ ಮಾಡಕ್ಕಂತೂ ಹಂಡ್ರೆಡ್ ಪರ್ಸೆಂಟ್ ಸಾಕದ್ಯ ಸಾಧ್ಯ ಇಲ್ಲ.
ಹ್ಮ್
ಸೊ ಹೀಗೆ ಆ ಒಂದು ಮಗುವನ್ನ ಅತ್ಯುತ್ತಮ ಪ್ರಜೆಯಾಗಿ ಮಾಡೋದಕ್ಕೆ ಪ್ರಕೃತಿ ಕೊಟ್ಟಂತ ಒಂದು ವರ ಮನುಷ್ಯನ ಲೈಂಗಿಕತೆ ಅಂದ್ರೆ ಸೆಕ್ಸ್.
ಈಗ ನನಗೊಂದು ಅನುಮಾನ ಬರುತ್ತೆ, ಎಂಥ ಮಾತು ಹೇಳಿದ್ರಿ.
ಅವ್ರಿಗೆ
ಪ್ರಕೃತಿನಲ್ಲಿ ಪ್ರಾಣಿಗಳು ಆ ಸಮಯದಲ್ಲಿ ತಕ್ಕ ಮಾತ್ರ ಸೆಕ್ಸ್ ಬಗ್ಗೆ, ದೈಹಿಕ ಸೆಕ್ಸ್ ಬಗ್ಗೆ ಆಸಕ್ತಿ ತೋರಿಸ್ತವೆ. ಆ ಸಮಯ, ಆ ಕಾಲ ಬಿಟ್ರೆ, ಆ ವರ್ಷದ ಆಯಾ ಋತುಗಳಿಗೆ ತಕ್ಕಂತೆ ಬಿಟ್ರೆ ಅವು ನ್ಯಾಚುರಲ್ ಅಣ್ತಂದಿರಂತೆ ಇರ್ತವೆ ಅಥವಾ ಇನ್ನೇನಿಗೂ ಇರ್ತವೆ, ಸಂಬಂಧನೇ ಇಲ್ಲ.
ಹೌದು, ವರ್ಷದ ಕಾಲ ಬಿಟ್ರೆ. ಹೌದು ಹೌದು
ಅದಕ್ಕೆ ಅವಕ್ಕೆ ನಾವು ಬಟ್ಟೆನೂ ಹಾಕಿಲ್ಲ, ಏನೂ ಇಲ್ಲ.
ಹೌದು.
ಆದ್ರೆ ಮನುಷ್ಯನಿಗೆ ಸದಾ ಬಟ್ಟೆ ಹಾಕ್ತಾ ಇದ್ದೀವಿ. ಯಾಕೆ? ಅವನು ಎಲ್ಲೋ ಒಂದ್ ಕಡೆ ಎಲ್ಲಾ ಕಾಲದಲ್ಲೂ ಅವನು ಇಷ್ಟ ಬಂದಾಗ ಏನೇನೋ ಮಾಡಿ ದೈಹಿಕ ಹಲ್ಲೆ ಮಾಡಕ್ ಹೊರಟಾಗ, ಮನುಷ್ಯನ ವಿಕೃತ ಮನಸ್ಸಾದಾಗ ನಾವು ಒಂದಿಷ್ಟು ಬಟ್ಟೆ ಅದು ಇದನ್ನು ಹಾಕಕ್ ಹೊರಟ್ವಿ ಅಂತ ಅನ್ಕೊಂಡಿದ್ದೀನಿ.
ವಿ ವಿಕೃತ ಮನಸ್ಸನ್ನಕ್ಕಿಂತ ಅವನ ಡೆವಲಪ್ಮೆಂಟ್ ಅನ್ನ ನಾವು ನೋಡ್ಬೇಕು.
ನಿಮ್ಮ ಅಭಿಪ್ರಾಯ ಏನು? ಹ್ಮ್
ಮೊದಲು ಅವನು ಸಂಘಜೀವಿ ಆಗಿದ್ರು ಕೂಡ ಅಲೆಮಾರಿ ಆಗಿದ್ದ.
ಹ್ಮ್
ಮೈ ಮೇಲೆ ಆ ಪ್ರಾಣಿಗಳ ತರ ಅವನಿಗೂ ಬಟ್ಟೆ ಇರ್ಲಿಲ್ಲ. ಆದ್ರೆ ಸ ಅಲೆಮಾರಿ ಆಗಿರುವಂತ ಸಮಯದಲ್ಲಿ ಪ್ರಾಣಿಗಳನ್ನ ಹುಡ್ಕೊಂಡು ಬೇಟೆಯಾಡಿ ಆಗುವಾಗ ತಾನೂ ಬೇಟೆಗಳನ್ನ ನೋಡ್ಕೊಳ್ಳಿಕ್ಕೆ ಹೆಣ್ಮಕ್ಳಿಗೆ ಅನಿವಾರ್ಯವಾಗಿ ಕುತ್ಕೋಬೇಕಾಯ್ತು. ಸೊ ಹಾಗಾಗಿ ಅವರು ಮನೆಯಲ್ಲೇ ಕೂತ್ಕೊಂಡಾಗ ಅವರು ಸ್ವಲ್ಪ ದುರ್ಬಲರು ಅಂತ ಆ ಭಾವನೆ ಬೆಳೆದ್ ಬಿಡ್ತು. ದುರ್ಬಲರಲ್ಲ ಅವರು, ಬಟ್ ದುರ್ಬಲರು ಅಂತ ಹೇಳಿ ಭಾವನೆ ಬೆಳೀತು. ಇವತ್ತಿಗೂ ಅದು ಪ್ರಜ್ವಲವಾಗಿದೆ, ಹೆಣ್ಮಕ್ಳನ್ನೇ ದುರ್ಬಲರು, ಗಂಡ್ ಮಕ್ಳನ್ನೇ ಸ್ಟ್ರಾಂಗ್ ಇರೋರು ಅಂತ.
ಹ್ಮ್ ಹ್ಮ್
ಆದ್ರೆ ಆ ಒಂದು ಕುಟುಂಬದಲ್ಲಿ ಎಲ್ಲಾರು ಇರ್ಬೇಕಾಯ್ತು, ಗುಹೆನೋ ಅಥವಾ ಒಂದು ಮರ ತಡಿಯೋ ಏನೋ ಒಂದು ಇಟ್ಕೊಂಡಿರ್ಬೇಕಾಗಿತ್ತು. ಮತ್ತೆ ಅವ್ರಿಗೆ ಆಹಾರದ ಭದ್ರತೆ ಆ ಕಾಲದಲ್ಲಿ ಇರ್ಲಿಲ್ಲ. ಈಗ ಏನಾಗಿದೆಪ್ಪ ಅಂದ್ರೆ ಆಹಾರದ ಭದ್ರತೆ ಇಲ್ಲದೆ ಇರುವಾಗ ಯಾವ ರೀತಿಯ ಮೆದುಳಿನ ನಮ್ಮ ಸಂಕೇತಗಳಿದೆಯೋ ಅದು ಇವತ್ತಿಗೂ ಹುಡುಕಿಕೊಂಡು ಬಂದಿದೆ.
ಹ್ಮ್
ಆಹಾರ ಭದ್ರತೆ ಇರೋ ಕಾಲದಲ್ಲೂ ಹುಡ್ಕೊಂಡು ಬಂದಿದೆ. ಹಾಗಾಗಿ ಅವ್ರಿಗೆ ಆಹಾರ ಭದ್ರತೆ ಆಯ್ತು, ಸೆಕ್ಸ್ ಆಯ್ತು, ಮಗು ಆಯ್ತು ಅನ್ನೋದು ಆ ಒಂದು ಲಯ ತಪ್ಪಿ ಹೋಗಿ ಆಹಾರದ ಭದ್ರತೆ ಬಂದ್ಮೇಲೆ ಕೂಡ ಕೇವಲ ಅವನು ಸೆಕ್ಸ್ ಬಗ್ಗೆ ಯೋಚನೆ ಮಾಡೋಂಗ್ ಆಗ್ಬಿಟ್ಟಿದ್ದಾನೆ, ಸೆಕ್ಸ್ ಮಿಷಿನ್ ಆಗ್ಬಿಟ್ಟಿದ್ದಾನೆ.
ಹ್ಮ್ ನನಗೆ ನನಗೆ ವೆರಿ ಗುಡ್, ಸೆಕ್ಸ್ ಮಿಷನ್ ಅಂತ ಯಂತ್ರ, ಎಂಥ ಪಾಯಿಂಟ್ ಹೇಳಿದ್ರಿ. ನನಗೆ ಹದಿ ಹರೆಯ ಅಂತ, ಹೆಣ್ಣು ಮತ್ತು ಗಂಡಿನ ನಡುವೆ ಹದಿ ಹರೆಯ ಅಂತಂದ್ರೆ ಗಂಡು ಮತ್ತು ಹೆಣ್ಣಿನ ವಯಸ್ಸಿನ ಅಂತರ ಆ ಹರೆಯಕ್ಕೆ ಯಾವಾಗ?
ಹೆಣ್ಮಕ್ಳಲ್ಲಿ ಸ್ವಲ್ಪ ಬೇಗ ಆಗತ್ತೆ, ಯಾಕಂದ್ರೆ ಅವ್ರಿಗೆ ಆ ಸಂಗ್ರಹ ಮಾಡ್ಕೊಳ್ಳುವಂತ ಅಂಶಗಳು ಕಡಿಮೆ ಇರುತ್ತೆ.
ಹ್ಮ್
ಅದೇ ಗಂಡ್ ಮಕ್ಕಳಿಗೆ ಸಂಗ್ರಹ ಆಗ್ಬೇಕಾದಂಥದ್ದು ಮಾಂಸಖಂಡಗಳು ಮತ್ತೆ ಬೆಳವಣಿಗೆ ಆಗುವಂತ ದೊಡ್ಡ ಮೂಳೆಗಳು, ದಪ್ಪ ಇರುವಂತಹ ಭುಜ ಇರ್ಬೋದು, ಅವರ ಆಕೃತಿ ಇರ್ಬೋದು, ಅವರಿಗೆ ಹೆಚ್ಚಿನ ಪ್ರೋಟೀನ್ ಅನ್ನ ಬಯಸುತ್ತೆ. ಸೊ ಹಾಗಾಗಿ ಸ್ವಲ್ಪ ನಿಧಾನ, ಎರಡು ಅಥವಾ ಮೂರು ವರ್ಷಗಳ ಕಾಲ ಅವರು ಹೆಚ್ಚು ತಗೋತಾರೆ.
ಹ್ಮ್
ಸೊ ಒಂದು ಹೆಣ್ಮಗು ಹದಿನೈದು ವರ್ಷಕ್ಕೆ ದೊಡ್ಡೋಳಾದ್ಲು ಅಂತ ಅನ್ಕೊಂಡ್ರೆ ಅದು ಏಯ್ಟೀಸ್ ಅಲ್ಲಿ, ಎಂಬತ್ತನೇ ಶತಮ ಶತಕದ ಇದು ದಶಕದಲ್ಲಿ. ಸೊ ಆ ನಂತರ ಗಂಡ್ಮಕ್ಳು ಅದೇ ವಯಸ್ಸಲ್ಲಿ ನೋಡ್ಕೊಂಡಾಗ ಹತ್ತೊಂಬತ್ತು ಅಥವಾ ಇಪ್ಪತ್ತು ವರ್ಷಕ್ಕೆ ಅವರು ಹೌದು ಮೆಚೂರ್ ಆಗ್ತಾರೆ, ಅವ್ರದ್ದು ಅವ್ರು ದೊಡ್ಡವರಾಗಿದ್ದಾರೆ ಅಂತ ಅನ್ಕೋಬಹುದು. ಅವ್ರಿಗೆ ದೊಡ್ಡವರಾಗುವಾಗ ಎಮ್ ಎಸ್ ಎಸ್ ಎಲ್ಲ ಇರುತ್ತೆ, ಅದನ್ನ ಮತ್ತೆ ಒಂದ್ಸಲ ಮಾತಾಡೋಣ.
ಹ್ಮ್
ಸೊ ಈ ಒಂದು ಸೆಕ್ಸ್ಗೆ ರೆಡಿ ಆಗಿದ್ದಾರೆ ಅಂತಂದ್ರೆ ಯಾಕೆ? ಅವ್ರು ದೈಹಿಕವಾಗಿ ಶಕ್ತರಾಗಿದ್ದಾರೆ. ಇನ್ನೊಂದು ಅತ್ಯಪೂರ್ವವಾದ ಅದ್ಭುತವಾದ ಒಂದು ಜೀವವನ್ನ ಸೃಷ್ಟಿ ಮಾಡಕ್ಕೆ ಸರಿಯಾಗಿದ್ದಾನೆ ಅಂತ ಪ್ರಕೃತಿ ಕೊಟ್ಟ ಸೂಚನೆ.
ಆ ಸೂಚನೆ ಹೆಣ್ಮಕ್ಳಿಗೆ ಕಡಿಮೆ ಇರುತ್ತೆ.
ಹಾಗಾದ್ರೆ ಹೆಣ್ಣು ಮಕ್ಕಳು ಹಾ
ಅಂದ್ರೆ ಎಂಟು ವರ್ಷಕ್ಕೆ ಇವಾಗ ಆಗ್ತಾ ಇದೆ, ಎಂಟರಿಂದ ಹತ್ತು ವರ್ಷಕ್ಕೆ ಆಗ್ತಾ ಇದೆ, ಗಂಡು ಮಕ್ಕಳಲ್ಲಿ ಹದಿನಾಲ್ಕು ವರ್ಷಕ್ಕೆ ಆಗ್ತಾ ಇದೆ.
ಹ್ಮ್
ಈಗ ಏನಾಗಿದೆ ಅಂದ್ರೆ ಮನಸ್ಸು ಕಲ್ ಗೊಂದಲದ ಗೂಡು, ಬ್ರೇನು ಕಸದ ಗೂಡು, ಕೈಯಲ್ಲಿ ಮೊಬೈಲು, ಯಾವುದು ಸರಿ ಯಾವ್ದು ತಪ್ಪಂತ ನೋಡಕ್ಕೆ ಕೇಳಕ್ಕೆ ತಂದೆ ತಾಯಿ ಇಬ್ರಿಗೂ ಬಿಡ್ವಿಲ್ಲ. Because ಇಬ್ರು ಕೆಲಸ ಮಾಡ್ತಿರ್ತಾರೆ. ಮನೆಗೆ ಬಂದು ಏನೋ ಒಂದಿಷ್ಟು ಬೇಯಿಸಿ ತಿಂದ್ರೆ ಸಾಕು ಅನ್ನೋವಾಗ ಕ್ವಾಲಿಟಿ ಟೈಮ್ ಆಗ್ಲಿ ಮಕ್ಕಳಿಗೆ ಮಾರ್ಗದರ್ಶನ ಆಗ್ಲಿ ಕೊಡಕ್ ಸಾಧ್ಯ ಇಲ್ಲದೆ ಇರುವಾಗ ಮಕ್ಕಳು ಏನ್ ನೋಡ್ತಾರೆ ಅದನ್ನ ನಾವು ಖಂಡಿತವಾಗ್ಲೂ ನಾವು ಗಮನಿಸ್ತಾ ಇಲ್ಲ. ತಂದೆ ತಾಯಿಗಳ ತಪ್ಪದು. ಸೊ ಹಾಗಾಗಿ ಏನಾಗುತ್ತೆ, ಏನೋ ಒಂದು ಇವಾಗ ಫಾರ್ ಎಕ್ಸಾಂಪಲ್ ನಾನು ಮೆಡಿಕಲ್ ಆಗಿ ಗರ್ಭ ಸಂಚಯ ಅದು ಗರ್ಭದ ಏನಾದ್ರು ತೊಂದರೆ ಅಂತ ಹೇಳಿ ನಾನು ತೋರಿಸುವಾಗ ಅದು ಯೂಶಲಿ ಅದು ಸೆಕ್ಸ್ ಅಂತ ಸೆಕ್ಸ್ ಆರ್ಗನ್ಸ್ ಬಂದಿರುತ್ತೆ. ನಾ ಇನ್ನೊಂದ್ಸಲ ನಾನು ಮೊಬೈಲ್ ನೋಡಿದಾಗ ಅದು ತುಂಬಾ ಕೆಟ್ಟದಾಗಿರುವಂತ, ಅಸಹ್ಯವಾಗಿರುವಂತ, ಅಶ್ಲೀಲವಾಗಿರುವಂತ ಆ ವಿಡಿಯೋಗಳು ಬರ್ತಾನೆ ಹೋಗುತ್ತೆ. ಆಸ್ ಎ ಡಾಕ್ಟರ್ ನನಗೆ ಗೊತ್ತು ಅದು ತಪ್ಪು ಸರಿಯಲ್ಲ ಅಂತ. ಅದೇ ತರ ಬುದ್ಧಿ ಯಾವ ಮಕ್ಕಳಿಗಿರುತ್ತೆ?
ಎಸ್
ಆ ಒಂದು ತಪ್ಪು ಸರಿ ವಿಚಕ್ಷಣೆಯನ್ನ ತಂದೆ ತಾಯಿಯಾದವರು, ಶ್ರೀ ಜೊತೆಗಿರುವಂತ ಶಿಕ್ಷಕರಾಗಿದ್ದರು, ದೊಡ್ಡವರಾಗಿರೋರು ಮಾರ್ಗದರ್ಶನ ಕೊಡೋಕ್ ಬದಲಾಗಿ ಈಗ ನೀವು ನೋಡ್ತಾ ಇರೋಂಥ ಅತ್ಯಾಚಾರಗಳೆಲ್ಲ ಹತ್ತಿರ ಸಂಬಂಧದವರೇ ಆಗಿದ್ದಾರೆ, ಗೊತ್ತಿರೋರೇ ಆಗಿದ್ದಾರೆ, ಆ ಮಕ್ಕಳನ್ನ ತಿಳ್ಕೊಂಡವರೇ ಆಗಿದ್ದಾರೆ. ಸೊ ಅವ್ರಿಗೆ ಒಂಥರ ತಪ್ಪಾಗಿ ಉಪಯೋಗಿಸ್ಕೊಳ್ಳೋಕೆ ನೂರು ದಾರಿ ಸಿಕ್ಕದಂಗೆ ಆಗಿದೆ. ಇದನ್ನ ನಾವು ತಡಿಬೇಕು.
ಒಂದು ಒಂದು ಹೆಜ್ಜೆ ಮುಂದೆ ಹೋಗೋದಕ್ಕಿಂತ ಮುಂಚೆ ಹೆಣ್ಣು ಮಕ್ಕಳಿಗೆ ಹದಿಹರಿಯಕ್ಕೆ ಬಂದಾಗ ಅವಳ ದೇಹದಲ್ಲಿ ಆಗುವ ಅಂಗಾಂಗಗಳ ಬದಲಾವಣೆಗಳೇನು, ಹಾಗೆ ಪುರುಷರಲ್ಲಿ ಏನು?
ಮೊದಲನೇದಾಗಿ ಹೆಣ್ಮಕ್ಳಿಗೆ ಎದೆಗಳು ಮೂಡುತ್ತೆ, ಸ್ತನಗಳು ಮೂಡುತ್ತೆ, ಕಂಕಳಲ್ಲಿ ಕೂದಲು ಬರುತ್ತೆ ಮತ್ತು ಗುಪ್ತಾಂಗಗಳಲ್ಲಿ ಹೆಚ್ಚಿನ ಕೂದಲು ಬರುತ್ತೆ. ಇದು ಯಾಕಂದ್ರೆ ಹಳೆಯ ಮತ್ತೆ ಹಿಂದಕ್ಕೆ ಹೋಗ್ಬೇಕು. ಒಂದು ಪ್ರಾಣಿ ಇನ್ನೊಂದು ಪ್ರಾಣಿಯನ್ನ ಅಟ್ರಾಕ್ಟ್ ಮಾಡುವಾಗ ಫಾರ್ ಎಕ್ಸಾಂಪಲ್ ಒಂದು ಜೇನುನೊಣ ಇರ್ಬೋದು, ಹಕ್ಕಿ ಇರ್ಬೋದು, ಫೆರಮೋನ್ಸ್ ಅಂತ ಬರ್ತಾ ಇತ್ತು.
ಹಾ ಹಾ
ಆ ಫೆರಮೋನ್ಸ್ ಅಂದ್ರೆ ಆ ಎದುರು ಅಂದ್ರೆ ನಮ್ಮ ಆಪೋಸಿಟ್ ಸೆಕ್ಸ್ ಅನ್ನ ಅಟ್ರಾಕ್ಟ್ ಮಾಡ್ಲಿಕ್ಕೆ ಇರುವಂತ ಒಂದು ಕೆಮಿಕಲ್ ಅದು.
ಹ್ಮ್
ಪರ್ಟಿಕ್ಯುಲರ್ಲಿ ಈ ಒಂದು ಒಂದು ಜಿಂಕೆ ಅಂದ್ರೆ ಜಿಂಕೆಯನ್ನು ಮಾತ್ರ ಮಾಡೋಕ್ಕಾಗತ್ತೆ, ಒಂದು ಜೇನು ಹುಳ ಅಂದ್ರೆ ಇನ್ನೊಂದು ಜೇನು ಹುಳನ ಮಾತ್ರ ಮಾಡೋಕ್ಕಾಗತ್ತೆ, ಒಂದು ಹಕ್ಕಿನ ಇನ್ನೊಂದು ಹಕ್ಕಿನ ಮಾತ್ರ ಮಾಡೋಕ್ಕಾಗತ್ತೆ. ಆ ಥರ specific for the species. So ಆ ಒಂದು ರೀತಿಯ ಉಸಿರು ವಾಸನೆ ನಮಗ್ ಕೂಡ ಸ್ವಲ್ಪ ಮಟ್ಟಿಗೆ ಇದೆ.
ಹಾ
ಹಾಗಾಗಿ ಅದನ್ನ ಉತ್ಪಾದನೆ ಮಾಡೋಕ್ಕಾಗುವಂತ
ಇನ್ನೊಂದ್ಸರಿ ಹೇಳಿ ಮೇಡಮ್, ನನಗೆ ಡೌಟ್ ಬಂತು. ಏನು ಹೇಳಿ?
ಆ ರೀತಿಯ ವಾಸನೆ ಗಂಡ್ಮಕ್ಳಲ್ಲೂ ಹೆಣ್ಮಕ್ಳಲ್ಲೂ ಇರುತ್ತೆ ಇರುತ್ತೆ.
ಹಾಂ ಇರುತ್ತೆ. ಓಕೆ,
ಸೊ ಆ ಥರ ಸೆಕ್ಸ್ ನಿಜವಾಗ್ಲೂ ಆಸೆ ಬಂದಾಗ ಕೆಲವೊಂದು ವಿಶಿಷ್ಟವಾದ ವಾಸನೆ ಬರುತ್ತೆ. ಅಂದ್ರೆ ಅದು ಒಬ್ಬೊಬ್ರಿಗೂ ಪರ್ಟಿಕ್ಯುಲರ್ ಆಗಿ ಬೇರೆ ಬೇರೆ ತರ ಇರುತ್ತೆ, ಬದಲಾವಣೆ ಇರುತ್ತೆ.
ಬದಲಾವಣೆ ಆಗುತ್ತೆ,
ಇಂಥದ್ದೇ ಅಂತ ಹೇಳಕ್ಕಾಗಲ್ಲ. ಬಟ್ ಯಾರು ಇಬ್ರು ಜೊತೆಯಲ್ಲಿರ್ತಾರೆ, ಸಾಂಗತ್ಯದಲ್ಲಿರ್ತಾರೆ, ಅವರು ಅದನ್ನ ಖಂಡಿತವಾಗ್ಲೂ ಗುರುತಿಸ್ಬೋದು, ಆ ವಾಸನೆನ ಖಂಡಿತವಾಗ್ಲೂ ಗುರುತಿಸ್ಬೋದು.
ಹ್ಮ್ ಹ್ಮ್
ಅದು ಫೆರಮೋನ್ ಅನ್ನೋದರ ಒಂದು ವಿಸ್ತೃತ ಅಥವಾ ಹ್ಯೂಮನ್ ರೂಪ ಪ್ರಾಣಿಗಳಲ್ಲಿ ಇದ್ದೇ ಇದೆ, ಅದು ಇದೆ.
ಇದು ಪ್ರಾಣಿಗಳಲ್ಲೂ ಇದೆ, ಅಂದ್ರೆ ಎಲ್ಲಾ ಜೀವಿಗಳಲ್ಲೂ ಇರುತ್ತೆ.
ಎಲ್ಲೋ ಇರುವಂತಹ ಒಂದು ಗೀಜಗನ್ನ ಹಕ್ಕಿನ ಇನ್ನೊಂದೆಲ್ಲೋ ಇರುವಂತಹ ಗೀಜಗನ್ನ ಗೂಡು ಅದು ಅಟ್ರಾಕ್ಟ್ ಮಾಡೋ ಹೇಗೆ? ಈ ಫೆರಮೋನ್ ಇಂದ ಎರಡರಿಂದ ಮೂರು ಕಿಲೋಮೀಟರ್ ದೂರಕ್ಕೆ ಅಟ್ರಾಕ್ಟ್ ಆಗುತ್ತೆ.
ಎಸ್ ಹಾ
ಸೊ ಆ ರೀತಿಯ ಅಟ್ರಾಕ್ಷನ್ನು ಪ್ರಾಣಿಗಳಲ್ಲಿ ಬೇಕು. ಯಾಕಂದ್ರೆ ಆ ಒಂದು ಘಟ್ಟ, ಆ ವರ್ಷದ ಒಂದು ಘಟ್ಟದಲ್ಲಿ ಮಾತ್ರ ಅವಾಗೆ ಬೆದೆ ಕಾಲ ಇರುತ್ತೆ.
ಎಸ್,
ಅದು ಮಿಸ್ ಆದ್ರೆ ಆ ಕಾಲದ ಆ ವರ್ಷದ ಸಂತಾನ ಹೋಯ್ತು.
ಮುಗೀತು. ಹ್ಮ್
ಸೊ ಪ್ರಕೃತಿಗೆ ಮತ್ತೆ ಇನ್ನೊಂದು ಅವಕಾಶ ಬರೋದು ಇನ್ನೊಂದು ವರ್ಷ ಕಾಯ್ಬೇಕು.
ಎಸ್,
ಮನುಷ್ಯರಿಗೆ ಹಾಗಿಲ್ಲ, ಯಾವ ದಿನದಲ್ಲಿ, ಯಾವ ಕ್ಷಣದಲ್ಲಿ, ಯಾವಾಗ ಬೇಕಾದ್ರೂ he is ready for sex.
ಗೊತ್ತಿಲ್ಲ. Okay
ಯಾಕೆ ಈ ಥರ ಇಟ್ಟಿದ್ದಾರೆ ಅಂತಂದ್ರೆ, ಆ ಒಂದು ಹುಟ್ಟಿದ ಮಗುವನ್ನ ಇಪ್ಪತ್ತು ವರ್ಷ ಕಾಲ ಯಾರಾದ್ರೂ ಒಬ್ರು ಜವಾಬ್ದಾರಿನ ತಗೊಂಡು ನೋಡ್ಕೋಬೇಕಾದಾಗ ಆ ಜವಾಬ್ದಾರಿ ಪೂರ್ತಿ ಹೆಣ್ಣಿನ ಮೇಲೆ ಹೋಗ್ಬಾರ್ದು. ಸೊ ಹಾಗಾಗಿ ಗಂಡು ಅದರಲ್ಲಿ ಇನ್ವಾಲ್ವ್ ಆಗ್ಬೇಕು, ಅದರಲ್ಲಿ ಅವನು ಇರಬೇಕು ಅನ್ನುವಾಗ ಆ ಒಂದು ಆಸೆಯನ್ನ, ಲೈಂಗಿಕವಾದ ಆಸೆಯನ್ನ ಅವನಲ್ಲಿ ಇಟ್ಟಿದ್ದಾಗ ಆ ಲೈಂಗಿಕತೆಗಾಗಿ ತಾಯಿಯನ್ನ ಇಷ್ಟಪಡ್ತಾನೆ. ಆ ತಾಯಿ ಇಷ್ಟಪಡೋದಕ್ಕಾಗಿ ಅವರ ಜವಾಬ್ದಾರಿನ ಹಂಚ್ಕೋತಾನೆ. ಆ ತ ಆ ಒಂದು ಜವಾಬ್ದಾರಿಯನ್ನ ಮಗು, ಕುಟುಂಬ ಆ ಥರ ವಿಸ್ತೃತವಾಗಿದೆ. ಇಲ್ಲಿ ಸಮಾಜ, ಸಮಾಜದ ಸ್ವಾಸ್ಥ್ಯ, ನೈತಿಕತೆ ಅಂತ ಬಂದಾಗ ಕುಟುಂಬ, ಮದುವೆ, ಮದುವೆಯ ಒಂದು ಒಳ ಒಗ್ಗರಣೆಯಲ್ಲಿ ಮಾತ್ರ ಸೆಕ್ಸ್ ಇರಬೇಕು, ಮದುವೆ ವಿವಾಹ ಬಾಹಿರವಾಗಿ ಸೆಕ್ಸ್ ಇರಬಾರ್ದು ಅನ್ನೋ ಅಲಿಖಿತೆಯ ನಿಯಮ.
ಓಕೆ, ಪುರುಷರಲ್ಲಿ ಹುಡುಗರಲ್ಲಿ ಯಾವ್ಯಾವ ಲಕ್ಷಣಗಳು ಕಂಡುಬರ್ತವೆ?
ಹುಡುಗರಲ್ಲಿ ಮೊದಲನೇದಾಗಿ ಅವರು ಎತ್ತರ, ಗಂಟಲು ಅಂದ್ರೆ ಧ್ವನಿ ಬದಲಾವಣೆ, ಗಂಟಲ ಹತ್ರ ಇಲ್ಲಿ ಆಡಮ್ಸ್ ಆಪಲ್ ಅಂತ ಹೇಳ್ತಾರೆ, ಅದು ದೊಡ್ಡದಾಗತ್ತೆ, ಹಾಗಾಗಿ ಧ್ವನಿ ಒಡೆಯುತ್ತೆ, ಮತ್ತು ಗಡ್ಡ ಮೀಸೆ, ಮತ್ತೆ ತಲೆಯಲ್ಲಿ ಇದು ಹೇರ್ ಲೈನ್ ಅಂತ ಹೇಳ್ತೀವಿ, ಸ್ವಲ್ಪ ಮಟ್ಟಿಗೆ ಹಿಂದೆ ಹೋಗ್ತಾ ಹೋಗುತ್ತೆ, ಮತ್ತೆ ಅದು ಮಾಂಸಖಂಡಗಳು ಹೆಚ್ಚಾಗುತ್ತೆ, ಮತ್ತೆ ಅವರ ಶಿಶ್ನ ನಿಗರಕ್ಕೆ ಶುರುವಾಗುತ್ತೆ.
ಗಂಟಲು ಧ್ವನಿ ಬದಲಾಗುತ್ತೆ. ಹೌದು. ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅದು ನಿಂತ್ಕೊಳ್ಳೋಕೆ, ನಿಮಿರಕ್ಕೆ ಆ ಥರ ಶುರುವಾಗುತ್ತೆ. ಅದು ಏನೋ ಅಂತ ಅನ್ಕೊಳ್ಳೋದ, ಭಯ ಅನ್ಕೊಳ್ಳೋದ, ಅದು ಅವ್ರಿಗೆ ಆ ಒಂದು ಆಲೋಚನೆ ಬಂದಾಗ ಅಥವಾ ಯಾವ್ದಾದ್ರು ಚಿತ್ರಗಳು ನೋಡಿದಾಗ, ಬೆತ್ತಲೆ ಚಿತ್ರ ನೋಡಿದಾಗ, ಹೆಣ್ಮಕ್ಳದು ವಿತ್ತಿ ವಿಚಿತ್ರವಾಗಿರುವಂತಹ ಭಂಗಿ ನೋಡಿದಾಗ ಆವಾಗೆಲ್ಲ ಅದು ತಂತಾನೆ ತಂತಾನೆ ನಿಗ್ರಹಕ್ಕೆ ಶುರುವಾಗುತ್ತೆ. ಇಲ್ಲಿ ಏನಪ್ಪಾ ಬಂದಿದೆ ದೇವರಂತಂದ್ರೆ, ಎಲ್ಲಾ ಋಷಿಮುನಿಗಳು ಒಂದು ವೀರ್ಯ ನಾಶ ಅಂದ್ರೆ ಹತ್ತು ಲೀಟರ್ ರಕ್ತ ಹೋದಂಗೆ, ಹಾಗೆ ನಿಮ್ಮ ಆರೋಗ್ಯ ಹೋದಂಗೆ, ವೀರ್ಯ ನಾಶ ಆಗಬಾರ್ದು.
ಕೋಯಪ್ಪ,
ಸೊ ಇದು ಯಾಕೆ ನಾವು ಪ್ರಕೃತಿಗೆ ವಿರುದ್ಧ ಹೋಗ್ತಾ ಇದೀವಿ ಅಥವಾ ವಿರುದ್ಧನೇ ಅದು ಯಾಕೆ ಎಲ್ಲರೂ ಹೇಳ್ತಾ ಇದಾರೆ ನಂಗೆ ಅರ್ಥ ಆಗಿಲ್ಲ. ಇದು ಸಹಜ, ಅವನಲ್ಲಿ ವೀರ್ಯ ಉತ್ಪಾದನೆ ಆದಾಗ ಅದು ಆಚೆ ಹೋಗ್ಲೇಬೇಕು. ಹೇಗೆ ಮೂತ್ರ ಉತ್ಪಾದನೆ ಆಯ್ತು, ಸ್ವಲ್ಪ ಹೊತ್ತು ಶ್ರಾವಿಸಾಗಿರುತ್ತೆ.
ಅವನು ಮುನಿಯಾಗಿರ್ಲಿ,
ಮುನಿಯ ಯಾರಾದ್ರೂ ಆಗಿರ್ಲಿ, ಯಾರಾದ್ರೂ ಆಗಿರ್ಲಿ, ಹೌದು, ದೇವಮಾನವ ಯಾರಿದ್ದಾರೆ ಸರ್, ಯಾರಿದ್ರೂನು ಸರಿ, ಒಬ್ಬೊಬ್ಬರ ಒಂದು ಪ್ರಕೃತಿ ಪ್ರಕಾರ ಕೆಲವ್ರಿಗೆ ದಿನನಿತ್ಯ ಆಗ್ಬೋದು, ಕೆಲವ್ರಿಗೆ ನಾಲ್ಕು ದಿವಸಕ್ಕೆ ಆಗ್ಬೋದು, ಕೆಲವ್ರಿಗೆ ದಿನ ಎರಡ್ ಸಲ ಮೂರ್ ಸಲ ಆಗ್ಬೋದು.
ಬ್ರಹ್ಮಚಾರಿ ಆಗಿರ್ಲಿ, ದೇವಮಾನವಾಗಿರ್ಲಿ, ಅಲ್ಲ ಹಾಗೆ ನನ್ ಮುನಿ ನನ್ ಮುನಿ ನನ್ ಮುನಿ ನನ್ ಸನ್ಯಾಸಿ, ನನಗೆ ಆಗಲ್ಲ,
ಅದು ತಪ್ಪು ಸರ್, ಹಾಗೇ ಆಗತ್ತೆ.
ಹಾಗೆ ಆಗತ್ತೆ.
ಯಾಕೆಂದ್ರೆ ವೀರ್ಯ ನಮ್ಮ ದೇಹದಲ್ಲಿ ಉತ್ಪಾದನೆ ಆಗೇ ಆಗತ್ತೆ.
ಇನ್ನೊಂದ್ಸರಿ ಮೇಡಮ್, ಇನ್ನೊಂದ್ಸರಿ ಮೇಡಮ್.
ಯಾವ ಮಾನವ ಆಗಿದ್ರು ವೀರ್ಯ ದೇಹದಲ್ಲಿ ಉತ್ಪಾದನೆ ಆಗೇ ಆಗತ್ತೆ. ಅದು ಸ್ವಲ್ಪ ಮಟ್ಟಿಗೆ ಸಂಗ್ರಹ ಆಗತ್ತೆ. ಆ ಒಂದು ಚೀಲ, ವೀರ್ಯದ ಚೀಲ ಏನ್ ತುಂಬುತ್ತೆ ಅಥವಾ ಸಿಮನ್ ಅದು ಏನಿರುತ್ತೆ ತುಂಬಿದ ಮೇಲೆ ಅದು ಆಚೆ ಹೋಗ್ಲೇಬೇಕು.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವ ಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.